ನಮಸ್ಕಾರ, ನ್ಯೂಸ್ ಟ್ವೆಂಟಿ ಸಿಕ್ಸ್ಗೆ ಸ್ವಾಗತ.
ನಮಸ್ಕಾರ, ನನ್ನ ಹೆಸರು ಟಿ ಎ ಕೃಷ್ಣಮೂರ್ತಿ ಅಂತ. ನಾನು ಒಬ್ಬ ನಿರ್ಮಾಪಕರ ಒಂದು ಇದರಲ್ಲಿ ನಾನು ಒಬ್ಬ ನಿರ್ಮಾಪಕ. ಈ ಒಂದು capital ಸಿಟಿಗೆ ಇನ್ಫಿನಿಟಿ ಕ್ರಿಯೇಷನ್ ಅನ್ನೋ ಒಂದು ಆ, ಒಂದು ಸಂಸ್ಥೆಯ ಮೂಲಕ ಇವತ್ತು ಆಡಿಯೋ ಲಾಂಚ್ ಮತ್ತು ಟೀಸರ್ ಲಾಂಚ್ ಭಾಳ ಚೆನ್ನಾಗಾಗಿದೆ. ಈ ಚಾನಲ್ ಮೂಲಕ ನಾನು ನಿಮ್ಮಲ್ಲಿ ಪ್ರಾರ್ಥನೆ ಮಾಡೋದೇನೆಂದರೆ, ಪ್ರತಿಯೊಬ್ಬರು ಈ ಒಂದು ಸಿನಿಮಾ ನೋಡೋದ್ರಿಂದ ಕಲಾ ಸಮುದಾಯಕ್ಕೆ ಪ್ರೋತ್ಸಾಹ ಕೊಟ್ಟು ನಮ್ಮ ಸಮಾಜದ ಅಭಿವೃದ್ಧಿಯ ಕಡೆ ನಿಮ್ಮೆಲ್ಲರ ಒಂದು ಸಹಕಾರ ಇರಲಿ ಅಂತೇಳ್ಬಿಟ್ಟು ನಾನು ಈ ಇನ್ಫಿನಿಟಿ ಕ್ರಿಯೇಷನ್ ಪರವಾಗಿ ಸ- ಕರ್ನಾಟಕ ಜನತೆಗೆ ನನ್ನ ನಮಸ್ಕಾರಗಳನ್ನು ಹೇಳುತ್ತಾ ನನ್ನ ಈ ಮಾತುಗಳನ್ನು ಮುಗಿಸ್ತೀನಿ. Thank you.
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಶಿವಪ್ಪ ಕುಟ್ಲೂರು ಅಂತೇಳಿ. ನಾನು ಸುಮಾರು ಹಲವಾರು ವರ್ಷಗಳ ಹಿಂದೆ ನಮ್ಮ ಅನಂತ ರಾಯ್ ಸರು ನಿರ್ದೇಶನದಲ್ಲಿ ಆ್ಯಕ್ಟ್ ಮಾಡಿದ್ದೆ. ಸುಮಾರು ಗ್ಯಾಪ್ ಆದಮೇಲೆ ಮತ್ತೆ ಅನಂತ ರಾಯ್ ಸರ್ ಇದರಲ್ಲಿ capital ಸಿಟಿ ಪಿಕ್ಚರ್ನಲ್ಲಿ ನನಗೊಂದು ಉತ್ತಮ ಖಳನಟ ಪಾತ್ರ ಮಾಡಿದ್ದೀನಿ. ಅವರು ನಮಗೆ ನಮ್ಮ ಗುರುಗಳು ಇದ್ದಾಗೆ ಗುರುಗಳ ಆಶೀರ್ವಾದ. ಈ ಸಿನಿಮಾ ಚೆನ್ನಾಗಾಗಲಿ.
ಈ capital ಸಿಟಿ capital ಸಿಟಿ ಚಿತ್ರ ಏನು ನಿರ್ಮಾಣ ಆಗಿದೆ ಇವತ್ತು, ಅದಕ್ಕೆ ಮೂಲ ಪುರುಷನೇ ಶಿವಪ್ಪನವರು.
ಇಲ್ಲ,
ಶಿವಪ್ಪನವರು.
ಶಿವಪ್ಪನವರು ಎಲ್ಲರೂ ಸೇರಿ ಒಂದು ಸಿನಿಮಾ ಮಾಡಬೇಕು ಅಂದ್ಕೊಂಡಾಗ ಶಿವಪ್ಪನವರು ನನ್ನ ಹತ್ರಕ್ಕೆ ಎಲ್ಲರನ್ನೂ ಕರ್ಕೊಂಡು ಬಂದರು.
ಹಾಗೇನಿಲ್ಲ, ಎಲ್ಲ ಸ್ನೇಹಿತರು. ಏನೋ
ಕರ್ಕೊಂಡು ಬಂದಾಗ ಅಲ್ಲಿಂದ ಈ ಒಂದು ಜರ್ನಿ ಸ್ಟಾರ್ಟ್ ಆಗಿ ಇವತ್ತು ಚಿತ್ರ ಇಲ್ಲಿವರೆಗೂ ಬಂದು ನಿಂತಿದೆ.
ಶುರು
ಇನ್ನು ಮುಂದೆ ಚಿತ್ರ ಬಿಡುಗಡೆ ಆಗ್ತಾ ಇದೆ.
ನಿಂತಿದೆ. ಹೌದು, ಚಿತ್ರ ಬಿಡುಗಡೆ ಆಗ್ತಾ ಇದೆ. ಖಂಡಿತವಾಗಿಯೂ news Kannada twenty six channel ವೀಕ್ಷಕರಿಗೆಲ್ಲರಿಗೂ ನನ್ನ ಹೃದಯಪೂರ್ವಕ ಅಭಿನಂದನೆಗಳು. ಈ ಸಿನಿಮಾ ಥಿಯೇಟ್ರ್ ಮೂವತ್ತೊಂದಕ್ಕೆ ಬರ್ತಾ ಇದ್ದೀವಿ. ದಯಮಾಡಿ ಕನ್ನಡ ಅಭಿಮಾನಿ ದೇವರುಗಳು ಅಂತ ಹೆಂಗೆ ಅಣ್ಣವ್ರು ಹೇಳಿದ್ದಾರೆ, ಅದೇ ಥರ ನಮಗೆ ಆ ದೇವರುಗಳು, ಅನ್ನದಾತರು ಎಲ್ಲ ನಮ್ಮ ಕನ್ನಡ ಪ್ರೇಕ್ಷಕರಿದ್ದಾರೆ. ಈ ಸಿನಿಮಾ ನೋಡಿ ನಮಗೆ ನಮ್ಮ ಯಶಸ್ವಿಗೊಳಿಸ್ಬೇಕಾಗಿ ನಾವು ಕೇಳ್ಕೊತಿದ್ದೀವಿ. ನಮ್ಮ ರಗಸ್ಟಾರ್ ಈ ಸಿನಿಮಾದಿಂದ ನಮಗೆ ರಗಡಾಗಿ ಸಿಕ್ಕಿದ್ದಾರೆ. ರಗಸ್ಟಾರ್ ಸಿನಿಮಾನ ಈ ವರ್ಷ
ಎರಡು ಸಾವಿರದ ಇಪ್ಪತ್ತೈದರಲ್ಲಿ.
ಇಪ್ಪ ಎರಡು ಸಾವಿರದ ಇಪ್ಪತ್ತೈದಕ್ಕೆ ಹೊಸ ವರ್ಷಕ್ಕೆ ಬರ್ತಾ ಇದ್ದೀವಿ. ಇದೇ ಥರ ನಮ್ಮ ನಿರ್ಮಾಪಕರು ಕೃಷ್ಣಮೂರ್ತಿ ಸರು, ಮಂಜು ಸರು, ನಮ್ಮ ನಿರ್ದೇಶಕರು ಎಲ್ಲ ನಮ್ಮ ನಮ್ಮ ಇನ್ಫಿನಿಟಿ ಕ್ರಿಯೇಷನ್ ತಂಡ ಏನಿದೆಯೋ ಎಲ್ಲ ಶ್ರಮಪಟ್ಟು ಮಾಡಿದ್ವಿ. ಇವತ್ತಿನ ಕಾರ್ಯಕ್ರಮ ಧ್ವನಿ ಸುರುಳಿ ಮತ್ತು ಟೀಸರ್ ಲಾಂಚ್ ಕಾರ್ಯಕ್ರಮ ಭಾಳ ಅದ್ಭುತವಾಗಿ ಮಾಡಿದ್ದೀವಿ. ಹಾಗಾಗಿ ಈ ಚಿತ್ರ ಎಲ್ಲ ಪ್ರೇಕ್ಷಕರು ನೋಡಬೇಕಾಗಿ ಕಳೆ ಕಳೆಯಿಂದ ಕೇಳ್ಕೊತಾ ಇದ್ದೀವಿ. ನಮಸ್ಕಾರ.
ನನ್ನ ಹೆಸರು Rajeev ಅಂತ. ಇದು ನಂದು ಇದು ಒಂದು ಸಿಕ್ಸ್ತ್ರಿಂದ ಸೆವೆಂತ್ ಮೂವಿ ನಂದು. ನಿಮ್ಮ ಈ ನ್ಯೂಸ್ ಟ್ವೆಂಟಿ ಸಿಕ್ಸ್ ಎಲ್ಲ ವೀಕ್ಷಕರಿಗೂ ನನ್ನ ನಮಸ್ಕಾರಗಳು. ಇದು ಇವತ್ತಿನ ಕಾರ್ಯಕ್ರಮ ಏನಂದರೆ, ನಂದು capital ಸಿಟಿ ಅಂತ ಒಂದು mass movie trailer and audio launch function ಇವತ್ತು.
ತುಂಬ ಗಣ್ಯ ವ್ಯಕ್ತಿಗಳೆಲ್ಲ ಬಂದು ಈ ಕಾರ್ಯಕ್ರಮದಲ್ಲಿ ಪಾ ಪಾಲ್ಗೊಂಡು ಆಶೀರ್ವಾದ ಮಾಡಿ ಎಲ್ಲರೂ ಅವರವರ ಮೆಚ್ಚುಗೆಯನ್ನು ಕೊಟ್ಟಿದ್ದಾರೆ. ನಮ್ಮ ನಿರ್ದೇಶಕರಾದಂಥ ಅನಂತರಾಜ್ ಅವ್ರದ್ದು ಹನ್ನೆರಡನೇ ಮೂವಿ ಇದು. ಅವರೆಲ್ಲ ಎಕ್ಸ್ಪೀರಿಯನ್ಸು ಇದರಲ್ಲಿ ತೊಡಗಿಸಿ ಈ ಚಿತ್ರವನ್ನು ತುಂಬ ಯಶಸ್ವಿಯಾಗಿ ನಿರ್ದೇಶನ ಮಾಡಿದ್ದಾರೆ. ಈ ಚಿತ್ರವನ್ನು ನಮ್ಮ ಎಲ್ಲ ಕಲಾ ಕಲಾವಿದರು, ಕನ್ನಡ ಕಲಾವಿದರು ನೋಡಿ ನಮ್ಮ ಟೀಮ್ಗೆ ಪ್ರೋತ್ಸಾಹ ಕೊಡಬೇಕು ಅಂತೇಳಿ ಕೇಳ್ಕೊಳ್ತೀನಿ.
Kannada ಕಲಾಭಿಮಾನಿಗಳು.
Thank you. ಕನ್ನಡ ಕನ್ನಡ ಕಲಾಭಿಮಾನಿಗಳು ಎಲ್ಲರೂ ಈ ಚಿತ್ರ ನೋಡಬೇಕು. ಎಲ್ಲರೂ ಬಂದು ಚಿತ್ರ ಚಿತ್ರಮಂದಿರದಲ್ಲೇ ಚಿತ್ರ ನೋಡಬೇಕು. ಯಾರು ಪೈರಸಿನ ನೋಡಬಾರ್ದು. ಪೈರಸಿ ನೋಡಿದ್ರೆ ನಮ್ಮ ಕನ್ನಡ ಚಿತ್ರಕ್ಕೆ ಅವಮಾನ ಮಾಡ್ದಂಗೆ. ಒರಿಜಿನಲ್ ಆಗಿ ಥಿಯೇಟರ್ಗೆ ಬಂದೆಲ್ಲರೂ ಚಿತ್ರ ನೋಡ್ಬೇಕಂತೇಳಿ ಕೇಳ್ಕೊಳ್ತೀನಿ. Thank you, thank you very much.
ಎಲ್ಲರಿಗೂ ನಮಸ್ಕಾರ. ಇನ್ಫಿನಿಟಿ ಕ್ರಿಯೇಷನ್ಸ್ ಅಡಿಯಲ್ಲಿ ಅನಂತಣ್ಣ ನಿರ್ದೇಶನದಲ್ಲಿ ಬಂದು ಬರ್ತಾ ಇರ್ತಕ್ಕಂಥ ಆ, ಅದ್ಭುತವಾದ ಚಿತ್ರ ಇದು. ನಾನು ಇದೀನಿ ಅಂತ ಹೇಳ್ತಾ ಇಲ್ಲ, ಈ ಚಿತ್ರ ನೋಡಿದ್ರೆ ಖಂಡಿತ ನಿಮಗೆ ಅನಿಸುತ್ತೆ capital ಸಿಟಿ. ಯಾಕಂದರೆ ಎಲ್ಲ ಕ್ಯಾಪ್ಟನ್ಗಳು ಸೇರಿ ಮಾಡಿರ್ತಕ್ಕಂಥ ಈ ಕ್ಯಾಪ್ಟಿ ಕ್ಯಾಪಿಟಲ್ ಸಿಟಿಲಿ ನನ್ನ ಕ್ಯಾಪ್ಟನ್ ಅನಂತಣ್ಣ ಈ ಚಿತ್ರದಲ್ಲಿ ಒಂದು ಒಳ್ಳೆ ಪಾತ್ರ ಕೊಟ್ಟಿದ್ದಾರೆ. ಜೊತೆಗೆ ಅವ್ರ ಜೊತೆ ಕೆಲಸ ಮಾಡೋಕ್ಕೆ ಒಂದು ಅವಕಾಶ ಮಾಡಿಕೊಟ್ಟಿದ್ದಾರೆ. ಖಂಡಿತ ನಿಮ್ಮೆಲ್ರಿಗೂ ಈ ಪಾತ್ರ ಮತ್ತು ಈ ಚಿತ್ರ ಖಂಡಿತ ಇಷ್ಟ ಆಗುತ್ತೆ. ಯಾಕೆಂತಂದರೆ ಹನ್ನೊಂದು ಚಿತ್ರಗಳು ಮಾಡಿರ್ತಕ್ಕಂಥ ಅನಂತಣ್ಣ ಮಸ್ತ್ ಮಜಾ ಮಾಡಿ, ಕಲ್ಪನಾ ಟು, ನಂದ, ಜಾಜಿ ಮಲ್ಲಿಗೆ, ಕಿಲಾಡಿ ಕಿಟ್ಟಿ ಹೇಳ್ತಾ ಹೋದ್ರೆ ಹನ್ನೊಂದು ಚಿತ್ರಗಳ ಹೆಸರು ಹೇಳ್ತೀನಿ. ಈ ಹನ್ನೊಂದು ಚಿತ್ರಗಳು ತುಂಬ ವಿಭಿನ್ನತೆಯಿಂದ ಕೂಡಿರ್ತಕ್ಕಂಥ ಚಿತ್ರಗಳು ಮತ್ತು ಎಲ್ಲ ಸಕ್ಸಸ್ ಆಗಿರ್ತಕ್ಕಂಥ ಚಿತ್ರಗಳು. ಅದೇ ರೀತಿ ಈ ಎರಡು ಸಾವಿರದ ಇಪ್ಪತ್ತೈದಕ್ಕೆ ಈ ಚಿತ್ರ capital ಸಿಟಿ ಚಿತ್ರ ಭಯಂಕರ ಸಕ್ಸಸ್ಫುಲ್ ಆಗುತ್ತೆ. ಯಾಕೆ ಅಂತಂದರೆ ಇದು ಎಲ್ಲ ಕನ್ನಡಿಗರು ಮಾಡಿರ್ತಕ್ಕಂಥ ಚಿತ್ರ. ನೀವೆಲ್ಲರೂ ಕೂಡ ಒಂದೊಳ್ಳೆ ಮೃಷ್ಟಾನ್ನ ಭೋಜನ ಇದೆ, ಬನ್ನಿ ಥಿಯೇಟ್ರಿಗೆ. ಮೂವತ್ತನೇ ತಾರೀಕು ಚಿತ್ರ ರಿಲೀಸ್ ಆಗುತ್ತೆ, ಮೂವತ್ತೊಂದಕ್ಕೆ ಚಿತ್ರ ರಿಲೀಸ್ ಆಗುತ್ತೆ.
ಮೂವತ್ತೊಂದು.
ಬನ್ನಿ, ಒಳ್ಳೊಳ್ಳೆ ಅಡಿಗೆ ಮಾಡಿ ಬಡಿಸ್ತೀವಿ, ಹೊಟ್ಟೆ ತುಂಬ ನೋಡಿ.
ಈ ಮೂವತ್ತೊಂದು ಜನವರಿ ಮೂವತ್ತೊಂದು
ಜನವರಿ ಮೂವತ್ತೊಂದು.
ಜನವರಿ ಜನವರಿ ಮೂವತ್ತೊಂದಕ್ಕೆ ಚಿತ್ರ ರಿಲೀಸ್ ಆಗ್ತಿದೆ.
ಮೂವತ್ತೊಂದು.
ಹೊಟ್ಟೆ ತುಂಬ ಉಣ್ಣಾಗೋ ನಗೋ ನಗೋಷ್ಟು ಕೂಡ ಇದೆ, ಒಂದು ಸೆಂಟಿಮೆಂಟ್ ಇದೆ. ನಿಮಗೆ ಏನೇನು ಬೇಕೋ family drama, L C D ಅವು ಮೂರು ಇದೆ.
L C
ಬನ್ನಿ ಥಿಯೇಟ್ರಿಗೆ, ನಿಮಗೋಸ್ಕರ ಥಿಯೇಟ್ರ್ ಹತ್ರ capital ಸಿಟಿ ಟೀಮ್ ಕಾಯ್ತಾ ಇರುತ್ತೆ. Thank you.
ಎಲ್ರಿಗೂ ನಮಸ್ಕಾರ. ನಾನು ಡಿಸ್ಟ್ರಿಬ್ಯೂಟರ್ ಚಂದನ್ ಕುಮಾರ್ ಮಾತಾಡ್ತಾ ಇರೋದು. ಇವತ್ತು ಏನು capital ಸಿಟಿ ಸಿನಿಮಾದ ಒಂದು ಆಡಿಯೋ ಮತ್ತು ಟ್ರೈಲರ್ ಲಾಂಚ್ ಆಗಿದೆ ಕಲಾವಿದರ ಭವನದಲ್ಲಿ. ಗಣ್ಯರೆಲ್ಲ ಬಂದು ಹರಸಿ ಹಾರೈಸಿ ಈ ಕಾರ್ಯಕ್ರಮನ ಯಶಸ್ವಿ ಮಾಡಿಕೊಟ್ಟಿದ್ದಾರೆ. capital ಸಿಟಿ ಅಂದಿದ ತಕ್ಷಣ ಫಸ್ಟ್ ನನಗೆ ನೆನಪಾಗೋದು, ಮನಸ್ಸಿಗೆ ಬರೋದು ನಮ್ಮ ಸ್ನೇಹಿತರಾದ Rajeev ಅವರು. ನಾನು ಅವರು ಬಹಳ ಒಂದು ಹತ್ತು ಹದಿನೈದು ವರ್ಷದ ಸ್ನೇಹಿತರು. ಹಾಗೂ ಈ ಸಿನಿಮಾನ ನಂದ ಮತ್ತು ಮಸ್ತ್ ಮಜಾ ಮಾಡಿ ಸಿನಿಮಾ ಮಾಡಿದಂತಹ ಅನಂತರಾಜು ಅವರು ನಿರ್ದೇಶನ ಮಾಡಿದ್ದಾರೆ. ಖುಷಿಯಾದ ವಿಷಯ ಏನು ಅಂತಂದರೆ, ಈ ಸಿನಿಮಾದಲ್ಲಿ ಇಪ್ಪತ್ತು ಜನ ನಿರ್ಮಾಪಕರಿದ್ದಾರೆ. ಎಲ್ಲರೂ ಮೂಲತಃ ಬೇರೆ ಬೇರೆ ರೀತಿಯಾದಂಥ ಉದ್ಯಮಿಗಳು, ಸ್ನೇಹಿತರು.
ಇಪ್ಪತ್ತು ಜನ ಸ್ನೇಹಿತರು ಸೇರಿದ್ರೆ ಏನು ಬೇಕಾದ್ರೂ ಇತಿಹಾಸ ಮಾಡ್ಬೋದು ಅನ್ನೋದಕ್ಕೆ ಈ ಸಿನಿಮಾ ಉದಾಹರಣೆ ಆಗುತ್ತೆ. ನಾನು ಸಿನಿಮಾನ ನೋಡಿದ್ದೀನಿ, ಸಂಪೂರ್ಣವಾಗಿ ಸಿನಿಮಾ ನೋಡಿದ್ದೀನಿ. ಪಂಚಭಾಷೆನಲ್ಲೂ ಸಿನಿಮಾ ಬರ್ತಾ ಇದೆ, ಐದು ಭಾಷೆಗಳಲ್ಲೂ ಸಿನಿಮಾ ರೆಡಿ ಇದೆ. ಕನ್ನಡ, ತೆಲುಗು, ತಮಿಳು, ಹಿಂದಿ, ಮಲಯಾಳಿ ಎಲ್ಲವನ್ನೂ ರಿಲೀಸಿಗೆ ಕಂಪ್ಲೀಟಾಗಿ ತಯಾರಿ ಮಾಡಿಕೊಂಡು ಸಿನಿಮಾನ ಕೆಲವರು ಅನೌನ್ಸ್ ಮಾಡ್ತಾರೆ ಅಷ್ಟೇ, ತಯಾರಾಗಿರೋದಿಲ್ಲ. ಈ ಸಿನಿಮಾ ಕಂಪ್ಲೀಟಾಗಿ ರೆಡಿ ಆಗಿದೆ, ರೆಡಿ ಟು ರಿಲೀಸ್ ಇದೆ. ಇದು ಎಲ್ಲ ಪರಿಪಕ್ವಗಳನ್ನ ಮುಗಿಸ್ಕೊಂಡು ಸಿನಿಮಾ ಮೂವತ್ತೊಂದಕ್ಕೆ ಎರಡು ಸಾವಿರದ ಇಪ್ಪತ್ತೈದು ಜನವರಿ ಮೂವತ್ತೊಂದಕ್ಕೆ ಸಿನಿಮಾ ರಿಲೀಸ್ ಮಾಡ್ತಾ ಇದ್ದೀವಿ. ಕರ್ನಾಟಕದಾದ್ಯಂತಹ ಮ್ಯಾಕ್ಸಿಮಮ್ ಥಿಯೇಟರ್ಸ್ಗಳಲ್ಲಿ ಸ್ಟಾರ್ಗಳ ಸಿನಿಮಾ ಯಾವ ರೀತಿ ಬರುತ್ತೆ ಆ ರೀತಿಯಲ್ಲಿ ಸಿನಿಮಾನ ರಿಲೀಸ್ ಮಾಡೋದಕ್ಕೆ ಪ್ರೊಡ್ಯೂಸರು ಸ್ಟ್ರಾಂಗಾಗಿ ನಿರ್ಧಾರ ತಗೊಂಡಿದ್ದಾರೆ. ಹಾಗಾಗಿ ಇವರೆಲ್ರಿಗೂ ಒಳ್ಳೇದಾಗಲಿ, ಇವರೆಲ್ಲರೂ ಸ್ನೇಹ ಸದಾ ಹೀಗೆ ಇರಲಿ. ಈ ಒಂದು ಇನ್ಫಿನಿಟಿ ಕಂಪನಿ ಸಕ್ಸಸ್ ಸಿಗೋ ಮುಖಾಂತರ ಕನ್ನಡ ಚಿತ್ರರಂಗದಲ್ಲಿ ಒಂದು ದೊಡ್ಡ ಸಂಸ್ಥೆಯಾಗಿ ಬೆಳೀಲಿ, ಮತ್ತಷ್ಟು ಹೊಸಬರಿಗೆ ಅವಕಾಶ ಸಿಗುವಂಥ ಒಂದು ಸಂಸ್ಥೆ ಇದಾಗಲಿ ಅಂತ ನಾನು ಈ ಮೂಲಕ ಕೇಳ್ಕೊತೀನಿ. ಒಳ್ಳೆಯದಾಗಲಿ.
ಇದಾಗಿತ್ತು ಲೇಟೆಸ್ಟ್ ಅಪ್ಡೇಟ್ಸ್. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ ಟ್ವೆಂಟಿ ಸಿಕ್ಸ್ ಕನ್ನಡ. ನಾವು ನಿಮ್ಮೊಂದಿಗೆ.